ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಜಂಟಿ ವರ್ಸಸ್ ಒಂಟಿ ಟಾಸ್ಕ್ ಏನ್ ನಡೀತಾ ಇತ್ತು, ಆ ಟಾಸ್ಕ್ ನಲ್ಲಿ ಜಂಟಿಗಳ ಟಾಸ್ಕ್ಗೆ End Card ಬಿದ್ದಿದೆ. ಹೌದು ಸ್ನೇಹಿತರೆ, ಇವತ್ತಿನ ಎಪಿಸೋಡ್ ನಲ್ಲಿ ನಮ್ಗೆ ಕಾಣಸಿಗುವಂತ ಒಂದು ಇಂಟ್ರೆಸ್ಟಿಂಗ್ ಮ್ಯಾಟರ್ ಏನಪ್ಪಾ ಅಂದ್ರೆ, ಜಂಟಿಗಳನ್ನ ಡಿವೈಡ್ ಮಾಡಲಾಗಿದೆ. ಅವರವರ ಇಂಡಿವಿಜುವಲ್ ಗೇಮ್ ನ ಪ್ರಕಾರ ಅವರವರ ಇಂಡಿವಿಜುವಲ್ ಟ್ಯಾಲೆಂಟ್ ನ ತೋರಿಸ್ಕೊಳ್ಳೋದಕ್ಕೆ ಬಿಗ್ ಬಾಸ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ಏನು ಬಿಗ್ ಬಾಸ್ ಸೀಸನ್ ಹನ್ನೆರಡು ಜಂಟಿಗಳು ವರ್ಸಸ್ ಒಂಟಿಗಳು ಅಂತ ಪ್ರಾರಂಭವಾಯಿತು, ಅದಕ್ಕೆ ಇವತ್ತು End Card ಬಿದ್ದಂಗಾಗಿದೆ. ಇದಕ್ಕೆ ಮುಖ್ಯವಾದಂತ ಕಾರಣ ಏನಪ್ಪಾ ಅಂದ್ರೆ, ಏನು ಈ ಥರ್ಡ್ ವೀಕ್ ನಲ್ಲಿ ಫಿನಾಲೆ ಇದೆ, ಥರ್ಡ್ ವೀಕ್ ನಲ್ಲಿ ಮಾಸ್ ಎವಿಕ್ಷನ್ ನಡೆಯಲಿದೆ, ಮಾಸ್ ಎಲಿಮಿನೇಷನ್ ನಡೆಯಲಿದೆ ಅಂತ ಏನು ಸುದೀಪ್ ಸರ್ ಈಗಾಗಲೇ ಹೇಳಿದ್ದಾರೆ. ಸೊ ಅದರ ಕುರಿತಾಗಿ ಜಂಟಿಗಳನ್ನ ಡಿವೈಡ್ ಮಾಡಿರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಜಂಟಿಗಳಿರುವಂತ ಕಂಟೆಸ್ಟೆಂಟ್ಗೆ ಇಬ್ಬರು ಮತಗಳು ಒಂದು ಕಂಟೆಸ್ಟೆಂಟ್ಗೆ ಬೀಳ್ತದೆ. ಲೈಕ್ ಜಂಟಿಯಾಗಿದ್ದಾಗ, ಲೈಕ್ ಎಕ್ಸಾಂಪಲ್ಗೆ ಮಾಳು ಅಥವಾ ಸ್ಪಂದನೆ ತಗೊಂಡ್ರೆ ಅವರಿಬ್ಬರಿಗೆ ಬೀಳುವಂತಹ ಒಂದು ವೋಟಿಂಗು ಒಬ್ಬರಿಗೆ ಸೇರ್ತದೆ, ಅಂಡ್ ಸಪ್ರೇಟ್ ಆಗಿ ಒಂಟಿಗಳಿಗೆ ಇರುವಂತ ವೋಟಿಂಗ್ ಒಬ್ಬರಿಗೆ ಸೇರ್ತದೆ. ಸೊ ಅದರಿಂದ ಈ ಒಂದು ಮಾಸ್ ಎವಿಕ್ಷನ್ ನಲ್ಲಿ ಯಾರಿಗೂ ಅನ್ಯಾಯ ಆಗ್ಬಾರ್ದು, ಈ ಮನೆಯಲ್ಲಿ ಯಾರನ್ನ ಉಳಿಸ್ಕೋಬೇಕು ಯಾರನ್ನ ಕಳಿಸ್ಬೇಕು ಅನ್ನೋದು ಜನಗಳಿಗೆ ಬಿಡೋಣ. ಜನಗಳ ಒಮ್ಮತ ಪಡೆದವರು ಈ ಮನೇಲಿ ಇರ್ತಾರೆ, ಮಿಕ್ಕಿದವರು ಈ ವೀಕ್ ನಲ್ಲಿ ಮಾಸ್ ಎಲಿವೇಶನ್ ಏನು ಎವಿಕ್ಷನ್ ಆಗ್ಬಿಟ್ಟು ಮನೆಯಿಂದ ಆಚೆ ತೆರಳ್ತಾರೆ ಅಂದ್ಬಿಟ್ಟು ಈ ಒಂದು ಡಿಸಿಷನ್ಗೆ ಬಂದಂಗೆ ಕಾಣಿಸ್ತಾ ಇದೆ ಬಿಗ್ ಬಾಸ್. ಸೊ ಈ ಒಂದು ವಾರ ಫೈನಲಿಸ್ಟ್ ಗಳಾದಂತಹ ಏನು ನಾಲ್ಕು ಅಭ್ಯರ್ಥಿಗಳಿದ್ದಾರೆ, ಅವರನ್ನ ಹೊರತುಪಡಿಸಿ ಇನ್ನು ಮಿಕ್ಕಂತಹ ಎಲ್ಲಾ ಅಭ್ಯರ್ಥಿಗಳನ್ನ ನಾಮಿನೇಷನ್ ಅಲ್ಲಿ ಇರಿಸುವಂತಹ ಎಲ್ಲಾ ಚಾನ್ಸಸ್ ಇದೆ. ಸೊ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಗೆ ನೀವು ವೋಟ್ ಮಾಡೋದ್ರ ಮೂಲಕ ಮುಂದೆ ಏನು ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಮುಂದುವರಿಬೇಕಾ ಇಲ್ಲ ಅಂದ್ರೆ ಅವ್ರು ಆಚೆ ಬರ್ಬೇಕಾ ಅನ್ನೋದು ನಿಮ್ ಕೈಯಲ್ಲಿರ್ತದೆ, ಜನಗಳ ಕೈಗೆ ಬಿಡ್ತಾರೆ. ಅಂಡ್ ಈ ಒಂದು ಏನು ಪ್ರೋಮೋದಲ್ಲಿ ನಮ್ಗೆ ಇನ್ನೊಂದು ಮ್ಯಾಟರ್ ಸಿಕ್ಕಿದೇನಪ್ಪ ಅಂದ್ರೆ, ಸತೀಶ್ ಅವರು ಮತ್ತೆ ಚಂದ್ರಪ್ರಭಾ ಅವರು ಮತ್ತೆ ಜಗಳಕ್ಕೆ ಇಳಿದಿದ್ದು. ಸತೀಶ್ ಅವರು ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ನಾವು ಇಬ್ರು ಮಾತಾಡ್ಕೊಂಡೆ ಆ ತರ ಬಿಹೇವ್ ಮಾಡಿದ್ದು, ಚಂದ್ರಪ್ರಭಾ ಅವರು ಆ ತರ ಏನು ಕಂಟೆಂಟ್ ನೀಡೋದಕ್ಕೋಸ್ಕರ ಫುಟೇಜ್ಗೋಸ್ಕರ ಆ ತರ ಮಾಡಿದ್ರು ಅಂತ ಏನು ಸತೀಶ್ ಅವರು ಚಂದ್ರಪ್ರಭಾ ಅವ್ರ ಮೇಲೆ ಹೇಳ್ತಾ ಇದ್ದಾರೆ. ಚಂದ್ರಪ್ರಭಾ ಅವರು ನನ್ನ ಬಗ್ಗೆ ನೀವು ನೆಗೆಟಿವ್ ಆಗಿ ಜನಗಳಲ್ಲಿ ಫೀಲಿಂಗ್ ಬರೋ ತರ ಕ್ರಿಯೇಟ್ ಮಾಡ್ತಾ ಇದ್ದೀರಿ, ನಾನು ನಿಮ್ಮಿಂದ ತುಂಬಾನೇ ನೋವು ಪಟ್ಬಿಟ್ಟಿದ್ದೀನಿ, ನಾನು ನಿಮ್ಮಿಂದ ಪಟ್ಟಂತ ಬೇಜಾರಿಗೆ ಫ್ರಸ್ಟ್ರೇಟ್ ಆಗಿ ನಾನು ಆ ತರ ಮಾಡಿದ್ದು, ನೀವು ನನ್ನ ಇಮೇಜ್ನ ಕಳಿಸ್ತಾ ಇದ್ದೀರಾ ಅಂದ್ಬಿಟ್ಟು ಚಂದ್ರಪ್ರಭಾ ಅವರು ಸತೀಶ್ ಅವ್ರ ಮೇಲೆ ಸಹ ಅಲ್ಲಿ ಸಿಡಿಮಿಡಿಗೊಂಡು ಕೈ ಕಟ್ಟಿದಂತ ದಾರನ ಕಟ್ ಮಾಡೋಕ್ಕೂ ಮುಂಚೆನೆ ಅವರೇ ಬಿಚ್ಕೊಂಡು ಆಚೆ ಹೋದದ್ದು ನಮಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ನಮಗೆ ಎಪಿಸೋಡ್ಗಳಲ್ಲಿ ಎಲ್ಲೂ ಸಹ ಚಂದ್ರಪ್ರಭಾ ಅವರು ಸತೀಶ್ ಅವರು ಈ ಒಂದು ಜಗಳದ ಕುರಿತಾಗಿ ಮಾತುಕತೆ ನಡೆಸಿದ್ದು ನಮ್ಗೆಲ್ಲೂ ತೋರಿಸ್ಲಿಲ್ಲ. ಸೊ ಸತೀಶ್ ಅವರು ಅವ್ರ ಮೇಲೆ ಏನು ಆಪಾದನೆ ಮಾಡ್ತಾ ಇದ್ದಾರೆ, ಅದು ನಿಜಾನ ಸುಳ್ಳು ನಮ್ಗಿನ್ನ ಕ್ಲಾರಿಟಿ ಆಗಿ ಗೊತ್ತಿಲ್ಲ. ಇದರ ಕುರಿತಂತೆಗೆ ಸಂಡೇ ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಕೇಳಿದ್ರೆ ಒಂದ್ ಸ್ವಲ್ಪ ಕ್ಲಾರಿಟಿ ಬರ್ತಾ ಇತ್ತು. ಸೊ ಇವತ್ತಿನ ಮಟ್ಟಿಗೆ ಎರಡನೇ ಪ್ರೋಮೋದಲ್ಲಿ ನಮ್ಗೆ ಕಾಣಿಸಿಗ್ತಾ ಇರೋದೇನಪ್ಪಾ ಅಂದ್ರೆ, ಇವತ್ತಿನ ಆಟದಿಂದ ಇವತ್ತಿನ ಎಪಿಸೋಡ್ ನಿಂದ ಬಿಗ್ ಬಾಸ್ ಮನೆಯಲ್ಲಿ ಒಂಟಿ ವರ್ಸಸ್ ಜಂಟಿ ಅನ್ನೋದು ಇರೋದಿಲ್ಲ. ಜಂಟಿಗಳ ಟಾಸ್ಕ್ಗೆ ಈಗ End Card ಬಿದ್ದಿದೆ. ಏನಿದ್ರು ಕಂಟೆಸ್ಟೆಂಟ್ಗಳು ಈ ಒಂದು ಮನೆಯಲ್ಲಿ ಸಕ್ಸೀಡ್ ಆಗ್ಬೇಕು, ಈ ಒಂದು ಮನೆಯಲ್ಲಿ ಅವರು ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಮುಂದುವರಿಬೇಕು ಅಂದ್ರೆ ತಮ್ಮ ಇಂಡಿವಿಜುವಲ್ ಗೇಮ್ ನ ತೋರಿಸ್ಬೇಕು, ತಮ್ಮ ಇಂಡಿವಿಜುವಲ್ ಆಟನ ತೋರಿಸ್ಬೇಕು ಮನೆಯಲ್ಲಿ ಅಂತ ಇವತ್ತಿನ ಎಪಿಸೋಡ್ ನಿಂದ ನಮ್ಗೆ ಗೊತ್ತಾಗುತ್ತೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ಎಲ್ಲಾ ಕಂಟೆಸ್ಟೆಂಟ್ಗಳು ತುಂಬಾ ಖುಷಿಯಾಗಿ ತುಂಬಾ ಚೆನ್ನಾಗಿ ಏನೋ ಖುಷಿ ಪಡ್ತಾ ಇದ್ರು ಜಂಟಿಗಳಿಗೆ ಡಿವೈಡ್ ಆಗಿದ್ದಕ್ಕೆ, ಎಕ್ಸೆಪ್ಟ್ ಒಬ್ಬ ಗಿಲ್ಲಿ ನಟ ಅವ್ರು ಬಿಟ್ಟು. ಗಿಲ್ಲಿ ನಟ ಅವರು ಕಾವ್ಯ ಅವರಿಗೆ ಜಂಟಿಗೆ ಸ್ವಲ್ಪ ಹೊಂದ್ಕೊಂಡಂಗೆ ಕಾಣಿಸ್ತಾ ಇದ್ರು ಇಷ್ಟು ಎಪಿಸೋಡ್ಗಳಿಂದ. ಸೊ ಅದರಿಂದ ಈ ಒಂದು ಜಂಟಿಗಳನ್ನ ಡಿವೈಡ್ ಮಾಡಿದಾಗ ಗಿಲ್ಲಿ ನಟ ಅವರು ಸ್ವಲ್ಪ ಬೇಜಾರ್ಕೊಂಡಂಗೆ, ಸ್ವಲ್ಪ ನೋವು ಪಟ್ಟಂಗೆ ನಮಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಅವ್ರನ್ನ ಹೊರತುಪಡಿಸಿ ಮನೆಯಲ್ಲಿದ್ದಂತ ಎಲ್ಲಾ ಜಂಟಿಗಳು ತುಂಬಾನೇ ಖುಷಿ ಪಟ್ಟಿದ್ದಾರೆ ಏನು ಆ, ಜಂಟಿ ಟಾಸ್ಕ್ End Card ಬಿದ್ದಿರೋದ್ರಿಂದ. ಇವತ್ತಿನಿಂದ ಯಾವ ರೀತಿ ಟಾಸ್ಕ್ಸ್ ಇರ್ಬೋದು, ಯಾವ ರೀತಿ ಮಾಸ್ ಎವಿಕ್ಷನ್ ನಡಿಬೋದು ಬಿಗ್ ಬಾಸ್ ಮನೆಯಿಂದ, ನಾನು ನಿಮ್ ತರ ಕಾತರದಿಂದ ನೋಡ್ತಾ ಇದ್ದೀನಿ. ಬಿಗ್ ಬಾಸ್ ನ ಡೈಲಿ ರಿವ್ಯೂಸ್ಗಾಗಿ, ಪ್ರೋಮೋ ರಿವ್ಯೂಸ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ ಇಟ್ಕೊಂಡಿರಿ. Thank you.